ಕುಮಾರಸ್ವಾಮಿ ಅವರು ಆಗ್ರಹ ಮಾಡಿದ್ದಾರೆ ರಾಜಕೀಯದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ಇದು ಚರ್ಚೆ ವಾದ ವಿವಾದ ಇವೆಲ್ಲ ಕೂಡ ರಾಜಕಾರಣದಲ್ಲಿ ಇರಬೇಕು ನೀನು ಏನಾದರೂ ಮಾಡಿದ್ದೀನಿ ಸಾಕ್ಷಿ ಗುಡ್ಡೆ ಇಟ್ಟಿದ್ದೀನಿ ಅಂದರೆ ಜನಕ್ಕೆ ಏನಾದ್ರು ಒಳ್ಳೇದು ಮಾಡಿದ್ದೀನಿ ಅಂದರೆ ನೆನಕೆಯಲ್ಲಿ ಏನಾದ್ರು ರಾಜ್ಯಕ್ಕೆ ಒಳ್ಳೇದು ಮಾಡಿದ್ದೀನಿ ಅಂತ ಬಂದು ಹೇಳಪ್ಪ ಕಮ್ಯಾಂಡ್ ಟೆಲ್ ಯು ವಾಟ್ ಈಸ್ ಯುವರ್ ಕಮಿಟ್ಮೆಂಟ್ ಜನ ನಿನಗೆ ಓಟ್ ಕೊಟ್ಟಿದ್ದಾನೆ ದೊಡ್ಡ ದೊಡ್ಡ ಸ್ಥಾನ ಎಲ್ಲ ಬಂದಿದ್ದಾನೆ ಕಮ್ ನಟ ಫೇಸ್ ಪಬ್ಲಿಕ್ ಮುಂದೆ ಉತ್ತರ ಕೊಡೋದೀವಿ ನಾವು ಬರೀ ಇಟ್ಟನ್ ರನ್ ಮಾಡೋದಲ್ಲ ಇವೆಲ್ಲ ಯಾವಾಗಲೂ ಕೂಡ ಎಲ್ಲರಿಗೂ ಎದುರಿಸ್ಕೊಂಡು ಹಿಟ್ಟನ್ ರನ್ ಮಾಡಿಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಹೋದಂಗಲ್ಲ ಅಸೆಂಬ್ಲಿ ಅದೇನೋ ತೆಗಿತೀನಿ ತೆಗಿತೀನಿ ಪೆಂಟ್ರಿ ತೆಗಿತೀನಿ ಅಂತಲ್ಲ ಇದೆಲ್ಲ ಅಲ್ಲ ಪ್ಲೀಸ್ ಕಮ್ ಬನ್ನಿ ಏನೇನು ಅವಮಾನ ಏನಾಗೋದಿಲ್ಲ ಬರ್ಲಿಲ್ವಾ ಸಾತ್ವರ್ಗೆ ನಾನು ಈ ಚೀಫ್ ಮಿನಿಸ್ಟರ್ ಆಗಿದ್ದಾಗ ನೆನಪಿದೆಯಾ ಕಮಾನ್ ಪಬ್ಲಿಕ್ ಗೆ ನೀವು ಹೇಳೋ ನಾವು ಹೇಳಿದ್ವಿ ನಂದೇನು ಉಳುಕಿದೆ ತೆಗಿ ನಿಂದೇನಿದೆ ತೆಗಿಯೋಣ ಮಾಡಿದ್ದೀನಿ ತಗೋಣ ನೀನೇನ್ ಮಾಡಿದ್ದೆ ಮಾತಾಡೋಣ ಬಿಚ್ಲಿರಿ ಯಾರು ಬೇಡ ಅಂತ ಬಿಚ್ಚಲಿ ಎಷ್ಟೋ ಜನ ಏನೋ ಬಿಚ್ಚಿದ್ರು ಯಾರು ಬೇಡ ಅಂತ ಹೇಳ್ತಾರೆ ಬಿಚ್ಚಿರಿ ಈಗೂ ಬಿಚ್ಚಲಿ ಇಡೀ ಕೇಂದ್ರ ಸರ್ಕಾರನೇ ಇದೆಯಲ್ಲ ಎಲ್ಲ ಜೊತೆಲಿ ಬಿಚ್ಚಿ ಇದಕ್ಕೆಲ್ಲ ಡಿ ಕೆ ಶಿವಕುಮಾರ್ ಎರಡೂವರೆ ವರ್ಷದ ನಂತರ ಎಸ್ ಸತಿ ಆಯ್ತು ಈ ಎಷ್ಟು ಕಿಡಿತೀವ್ ಲೀಡರ್ಶಿಪ್ ಅಲ್ಲಿ ಹದಿನೆಂಟು ಕಿಡಿತು ನೆಕ್ಸ್ಟ್ ಲೀಡರ್ಶಿಪ್ ಅಲ್ಲಿ ಎಂಟಕ್ಕೂ ಒಪ್ಪದಕ್ಕೂ ಕೇಳಿದ